ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ತನ್ನ ಪ್ರಶ್ನೆಗೆ "she is my wife' ತಣ್ಣಗೆ ಉತ್ತರಿಸಿದ ಸಾಮ್ರಾಟ್ನನ್ನು ನೋಡಿ ಸುದೀಪ್ನ ಹುಬ್ಬುಗಳು ಮೇಲೆ ಹೋದವು. ಅವನು ತನ್ನ ಮುಂದೆ ಸಿರಿಯನ್ನು ಹೆಂಡತಿ ಎಂದು ಹೇಳಬಹುದು ಎಂದು ಅವನು ಅಂದುಕೊಂಡಿರಲಿಲ್ಲ. ಆಗ ತನಗೆ ಈ ವಿಷಯ ಹೊಸದು, ಇದೇ ಮೊದಲ ಸಲ ಕೇಳುತ್ತಿದ್ದೀನಿ ಎನ್ನುವ ಹಾಗೆ ಸಾಮ್ರಾಟ್ನ ಮುಂದೆ ನಟಿಸಿದನು ಸುದೀಪ್. ಮಿಸ್ಟರ್ ಸುದೀಪ್, ಆಕ್ಟಿಂಗ್ನಲ್ಲಿ ನಾನು ಪಿಎಚ್ ಡಿ ಮಾಡಿದ್ದೀನಿ. ದಿನಾ ಬೆಳಗ್ಗೆ ಆದರೆ ನನಗೆ ಅದೇ ಕೆಲಸ. ಹೀಗಿರುವಾಗ ನನ್ನ ಎದುರು ಕುಳಿತಿರುವವರ ಮಾತುಗಳು ಹಾಗೂ ಭಾವನೆಗಳು ರಿಯಲ್ಲಾ ಅಥವಾ ರೀಲಾ ಅಂತ ಕಂಡು ಹಿಡಿಯೋಕೆ ಆಗದೇ ಇರುವಷ್ಟು ಫೂಲ್ ಅಂದ್ಕೊಂಡಿದ್ದೀರಾ ನನ್ನ ಎಂದು ಕೇಳಿದನು ಟಿಶ್ಯೂಯಿಂದ ಕೈ ಒರೆಸಿಕೊಳ್ಳುತ್ತಾ. ಹೇಳಬೇಕು ಎಂದರೆ ಸುದೀಪ್ನ ಮೀಟ್ ಮಾಡುವುದಕ್ಕಿಂತ ಮೊದಲು ಸಾಮ್ರಾಟ್ಗೆ ಈ ವಿಷಯ ಗೊತ್ತಿರಲಿಲ್ಲ. ಅವನು ಇಷ್ಟು ವರ್ಷದ ಆಕ್ಟಿಂಗ್ ಕೆರಿಯರ್ನಲ್ಲಿ ಒಬ್ಬ ಆಕ್ಟರ್ನ ಮೀಟ್ ಮಾಡಿದಾಗ ಒಬ್ಬ ರಿಪೋರ್ಟರ್ನ ಮೈಂಡ್ ಸೆಟ್ ಹೇಗಿರುತ್ತೆ ಎನ್ನುವ ಕಲ್ಪನೆ ಅವನಿಗೆ ತುಂಬಾ ಚೆನ್ನಾಗಿತ್ತು. ಮದುವೆಯಾಗಿ ಇಷ್ಟು ದಿನ ಕಳೆದರೂ ಸೂಪರ್ ಸ್ಟಾರ್ ಸಾಮ್ರಾಟ್ನ ಹೆಂಡತಿ ಯಾರು ಎನ್ನುವ ಕುತೂಹಲ ಇನ್ನೂ ಜನರಲ್ಲಿ ಹಾಗೇ ಉಳಿದಿತ್ತು. ಇನ್ನು ಆ ನ್ಯೂಸ್ ಟಾಪ್ ಟ್ರೆಂಡಿಂಗ್ನಲ್ಲೇ ಇತ್ತು. ಹೀಗಿರುವಾಗ ಯಾವುದೇ ರಿಪೋರ್ಟರ್ ಆದರೂ ಸರಿ ಸಾಮ್ರಾಟ್ನ ಒಂದೇ ಒಂದು ಭೇಟಿಗಾಗಿ ಪಕಪಕ್ಷಿಗಳ ಹಾಗೆ ಕಾಯುತ್ತಿದ್ದರು ಅವನ ಸೆಟ್ ಬಳಿ. ಆದರೆ ಸುದೀಪ್ಗೆ ಸ್ವತಃ ಸಾಮ್ರಾಟೇ ಲಂಚ್ಗೋಸ್ಕರ ಆಫರ್ ಮಾಡಿದ. ಹೀಗಿರುವಾಗ ಒಂದು ಸಹಜ ಕ್ಯೂರಿಯಾಸಿಟಿಗೋಸ್ಕರವಾದರೂ ನಿಮ್ಮ ಹೆಂಡತಿ ಯಾರು ಎನ್ನುವುದನ್ನು ಕೇಳುವುದು ಆಗಿರಲಿ, ಅವಳ ಬಗ್ಗೆ ಮಾತು ಸಹ ಆಡಿರಲಿಲ್ಲ ಅವನು. ಇದೊಂದೇ ವಿಷಯ ಸಾಕಿತ್ತು ಸುದೀಪ್ನನ್ನು ಅನುಮಾನಿಸಲು. ಇನ್ನು ಮತ್ತೊಂದು ವಿಷಯ ಏನೆಂದರೆ ಹೇಳಿ ಕೇಳಿ ಅವನು ತನ್ನ ಹೆಂಡತಿಯ ಬೆಸ್ಟ್ ಫ್ರೆಂಡ್. ಅವರಿಬ್ಬರೂ ಹುಡುಗ ಹುಡುಗಿ ಎನ್ನುವ ಭೇದ ಭಾವ ಇಲ್ಲದೆ ಅಷ್ಟು ಕ್ಲೋಸ್ ಆಗಿ ಮಾತನಾಡುವ ರೀತಿಯಲ್ಲೇ ಅಂದಾಜಿಸಬಹುದಿತ್ತು ಅವರೆಷ್ಟು ಕ್ಲೋಸ್ ಫ್ರೆಂಡ್ ಎನ್ನುವುದು. ಹಾಗಾಗಿ ಸಿರಿಯೇ ಇವನ ಬಳಿ ತನ್ನ ಬಗ್ಗೆ ಹೇಳಿರಬಹುದು ಎಂದುಕೊಂಡನು. ಜೊತೆಗೆ ಅವನು ಬಂದಾಗಿನಿಂದಲೂ ಅವನ ಮಾತಿನಲ್ಲಿ ಆಗಾಗ ಇಣುಕಿ ಹೋಗುತ್ತಿದ್ದ ವ್ಯಂಗ್ಯವನ್ನು ಸಹ ಸಾಮ್ರಾಟ್ ಗಮನಿಸದೇ ಇರಲಿಲ್ಲ. ಇದೆಲ್ಲವನ್ನೂ ಯೋಚಿಸಿದ ಸಾಮ್ರಾಟ್ಗೆ ತಮ್ಮಿಬ್ಬರ ಮದುವೆಯ ಬಗ್ಗೆ ಸುದೀಪ್ಗೆ ಗೊತ್ತಿದೆ ಎನ್ನುವುದು ಕನ್ಫರ್ಮ್ ಆಗಿತ್ತು. ಈಗಾಗಲೇ ಗೊತ್ತಿರುವ ವಿಷಯವನ್ನು ಸುಳ್ಳು ಹೇಳಿ ಮ್ಯಾನೇಜ್ ಮಾಡುವ ಅವಶ್ಯಕತೆ ಇಲ್ಲ ಎನಿಸಿ ಅವಳು ತನ್ನ ಹೆಂಡತಿ ಎನ್ನುವುದನ್ನು ಒಪ್ಪಿಕೊಂಡಿದ್ದ. ಜೊತೆಗೆ ಅವನಿಗೆ ವಿಷಯ ಗೊತ್ತಿದ್ದರೂ ಸಹ ಇದುವರೆಗೂ ಎಲ್ಲೂ ಲೀಕ್ ಆಗಿಲ್ಲದೆ ಇರುವುದನ್ನು ಗಮನಿಸಿ ಇನ್ನು ಮುಂದೆಯೂ ಸಹ ಅದು ಸೀಕ್ರೆಟ್ ಆಗಿಯೇ ಇರುತ್ತದೆ ಎನ್ನುವುದು ಸಾಮ್ರಾಟ್ಗೆ ಅರ್ಥವಾಗಿತ್ತು. ಬಂದ ಅರ್ಧ ಗಂಟೆಯಲ್ಲಿಯೇ ತಾನು ಆಡುತ್ತಿರುವುದು ನಾಟಕ ಎನ್ನುವುದನ್ನು ಕಂಡು ಹಿಡಿದ ಸಾಮ್ರಾಟ್ ಬುದ್ಧಿವಂತಿಕೆಯನ್ನು ಮೆಚ್ಚಿಕೊಂಡಿದ್ದ ಸುದೀಪ್. ಆದರೆ ಅವನ ಮುಖದಲ್ಲಿ ತಾನು ಸಿಕ್ಕಿಬಿದ್ದನಲ್ಲ ಎನ್ನುವ ಆತಂಕವಾಗಲಿ ಭಯವಾಗಲಿ ಇರಲಿಲ್ಲ.
ಆದರೆ ಇತ್ತ ಕಡೆ ಅವನು ಅಷ್ಟು ಈಸಿಯಾಗಿ ಕಂಡು ಹಿಡಿದಿದ್ದನ್ನು ನೋಡಿ ಅವಳಿಗೆ ಭಯವಾಯಿತು. ಈಗ ಸಾಮ್ರಾಟ್ ಎಲ್ಲಿ ತನಗೆ ಬೈಯುತ್ತಾರೋ ಎನ್ನುವ ಆತಂಕದಲ್ಲಿಯೇ, ಅದು ಸಾಮ್ರಾಟ್ ಸಾರಿ, ನಾನು ಬೇಕು ಅಂತ ಹೇಳಿಲ್ಲ, ಅದು ಅಚಾನಕ್ಕಾಗಿ ಆ ವಿಷಯ ಗೊತ್ತಾಗಬೇಕಾಗಿ ಬಂತು ಎಂದು ಅವನಿಗೆ ವಿವರಣೆ ಕೊಡಲು ಮುಂದಾಗುತ್ತಾಳೆ. ಅಷ್ಟರಲ್ಲೇ ತನ್ನ ಕೈ ಎತ್ತಿ ನಿಲ್ಲಿಸು ಎನ್ನುವ ಹಾಗೆ ತಡೆದವನು, ಇದರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡೋ ಅಗತ್ಯ ಇಲ್ಲ, ಆದರೆ ಈ ವಿಷಯ ಇವನಿಗೆ ಕೊನೆಯಾದರೆ ಒಳ್ಳೆಯದು ಎಂದು ಗಡುಸಾಗಿ ಹೇಳಿದವನು ಮತ್ತಲ್ಲಿ ಒಂದು ಕ್ಷಣವೂ ನಿಲ್ಲದೆ ಬಿರುಸಾಗಿ ಅಲ್ಲಿಂದ ಹೊರನಡೆದನು. ಅವನು ಹೋದತ್ತಲೇ ಪೆಚ್ಚು ಮೋರೆ ಹಾಕಿ ನೋಡಿದಳು ಸಿರಿ. ನಂತರ ಅವಳ ಕೋಪ ತಿರುಗಿದ್ದು ಪಕ್ಕದಲ್ಲಿ ಕುಳಿತಿದ್ದ ಸುದೀಪ್ನ ಮೇಲೆ. ಊಟ ಮುಗಿಸಿ ಕುಳಿತಿದ್ದವನ ತಲೆಗೆ ಒಂದು ಮೊಟಕಿದವಳು, ಬರಬೇಕಾದ್ರೇನೆ ಹೇಳಿದೆ ನಿನಗೆ ಅವರ ಮುಂದೆ ಓವರ್ ಆಗಿ ಆಡಬೇಡ ಅಂತ, ಆದರೆ ಇಲ್ಲ ಸಲ್ಲದ ಅಧಿಕ ಪ್ರಸಂಗಿ ಪ್ರಶ್ನೆಗಳನ್ನು ಕೇಳಿಕೊಂಡು ಬೇಕು ಅಂತಲೇ ಅವರನ್ನು ಆಡಿಕೊಂಡು ಅವರ ಮುಂದೆ ತಗಲಾಕಿಕೊಳ್ಳೋ ಹಾಗೆ ಮಾಡಿದೆ. ನಿನ್ನ ಬುದ್ಧಿ ಗೊತ್ತಿದ್ದರೂ ಸಹ ಇಲ್ಲಿಗೆ ಕರೆದುಕೊಂಡು ಬಂದೆನಲ್ಲ, ಅದು ನನ್ನದೇ ತಪ್ಪು. ತಿಂದಾಗಿದ್ರೆ ನಡಿ ಎದ್ದೋಗೋಣ ಎಂದು ಅವನ ಮೇಲೆ ರೇಗಿದಳು. ನಾನೇನು ಮಾಡಿದೆ ಎಂದು ಸುದೀಪ್ ಮಾತಿಗೆ, ಈಗ ಬಾಯಿ ಮುಚ್ಕೊಂಡು ಎದ್ದು ಬಂದರೆ ಸರಿ, ಇಲ್ಲ ಅಂದರೆ ನೋಡು ನಿನ್ಗೆ ಏನು ಮಾಡ್ತೀನಿ ಅಂತ ಎಂದು ವಾರ್ನಿಂಗ್ ಕೊಡೋ ಟ್ಯೂನಿನಲ್ಲಿ ಹೇಳಿದಾಗ, ಇವಳಿಗೆ ಒಳ್ಳೆಯದಾಗಲಿ ಅಂತ ಇವಳನ್ನು ವಹಿಸಿಕೊಂಡು ಮಾತಾಡಿದರೆ ನನಗೆ ಬೈತಾಳೆ ಎಂದು ಗೊಣಗಿಕೊಳ್ಳುತ್ತಲೇ ಅವಳ ಜೊತೆ ಎದ್ದು ನಡೆದನು. ಅಂದು ಸಿರಿ ಎಲ್ಲ ಕೆಲಸ ಮುಗಿಸಿ ಮನೆಗೆ ಬಂದಾಗ ಸಂಜೆ ಆರು ಗಂಟೆ ಆಗಿತ್ತು. ಸಾಮ್ರಾಟ್ನ ಕಾರ್ ಹೊರಗಡೆ ನಿಂತಿರುವುದನ್ನು ನೋಡಿ ಅದಾಗಲೇ ಸಾಮ್ರಾಟ್ ಮನೆಗೆ ಬಂದಿದ್ದಾನೆ ಎನ್ನುವುದನ್ನು ಅರ್ಥ ಮಾಡಿಕೊಂಡು ಮನೆಯೊಳಗೆ ನಡೆದಳು. ಸೀದಾ ರೂಮಿಗೆ ಬಂದ ಸಿರಿಗೆ ಬೆಡ್ ಮೇಲೆ ಸಾಮ್ರಾಟ್ನ ಬಟ್ಟೆಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವುದನ್ನು ನೋಡಿ, ಇದೇನಿದು ಸಾಮ್ರಾಟ್ನ ಬಟ್ಟೆಗಳು ಇಲ್ಲಿ ಯಾಕೆ ಇದೆ? ನೀಟ್ನೆಸ್ ವಿಷಯದಲ್ಲಿ ಮಿಸ್ಟರ್ ಪರ್ಫೆಕ್ಟ್ ಅವರು. ಬೆಡ್ ಮೇಲೆ ಒಂದು ಟವಲ್ ಹಾಕಿದರೂ ಬೈತಾ ಇದ್ದರು, ಅಂಥದ್ರಲ್ಲಿ ಇವತ್ತ್ಯಾಕೆ ಹೀಗೆ ಹರಡಿಕೊಂಡಿದ್ದಾರೆ ಎನ್ನುವ ಹತ್ತಾರು ಪ್ರಶ್ನೆಗಳನ್ನು ತನಗೆ ತಾನೇ ಕೇಳಿಕೊಂಡು ಅವನಿಗಾಗಿ ಸುತ್ತಲೂ ಕಣ್ಣಾಡಿಸಿದಳು. ಆದರೆ ಅವನು ರೂಮಿನಲ್ಲಿ ಎಲ್ಲೂ ಕಾಣದೇ ಇದ್ದಾಗ ಎಲ್ಲಿ ಹೋದರು ಇವರು ಎಂದುಕೊಂಡು ನೋಡುತ್ತಿರಬೇಕಾದ್ರೇನೆ ಬಾಲ್ಕನಿಯಲ್ಲಿ ಸಾಮ್ರಾಟ್ನ ವಾಯ್ಸ್ ಕೇಳಿಸುತ್ತಿದ್ದರಿಂದ ಮುಖ ತೊಳೆದು ಫ್ರೆಶ್ ಆಗಿ ಅತ್ತ ಕಡೆ ನಡೆದಳು. ಅಲ್ಲಿ ಸಾಮ್ರಾಟ್ ಯಾರದೋ ಜೊತೆಯಲ್ಲಿ ಫೋನಿನಲ್ಲಿ ಮಾತನಾಡುತ್ತಿರುವುದು ಕಾಣಿಸಿತು. ಅವನ ಮಾತು ಮುಗಿಯುವವರೆಗೂ ಅಲ್ಲಿಯೇ ನಿಂತು ಕಾಯುತ್ತಿದ್ದಳು. ಫೋನಿನಲ್ಲೇ ಮಾತನಾಡುತ್ತಾ ಇತ್ತ ಕಡೆ ತಿರುಗಿದವನಿಗೆ ಅಲ್ಲಿ ಸಿರಿ ನಿಂತಿರುವುದನ್ನು ನೋಡಿ ಅವನು ಕಾಲ್ ಅನ್ನು ಹೋಲ್ಡ್ ಹೋಲ್ಡ್ನಲ್ಲಿ ಇಟ್ಟು, ಸಿರಿ, ಅಲ್ಲಿ ಬೆಡ್ ಮೇಲೆ ನನ್ನ ಬಟ್ಟೆಗಳನ್ನು ತೆಗೆದಿಟ್ಟಿದ್ದೀನಿ, ಹದಿನೈದು ದಿನಕ್ಕೆ ಆಗುವಷ್ಟು ಬಟ್ಟೆಗಳನ್ನು ಪ್ಯಾಕ್ ಮಾಡಿಬಿಡು ಎಂದು ಹೇಳಿ ಮತ್ತೆ ಫೋನಿನಲ್ಲಿ ಬ್ಯುಸಿಯಾದನು.
ಅವನ ಮಾತು ಕೇಳಿ ಸಿರಿಯ ಹುಬ್ಬುಗಳು ಗಂಟಾದವು. ಇದೇನಿದು, ಬಟ್ಟೆ ಪ್ಯಾಕಿಂಗ್ ಮಾಡೋಕೆ ಹೇಳ್ತಾ ಇದ್ದಾರಲ್ಲ, ಅದು ಕೂಡ ಹದಿನೈದು ದಿನಗಳಿಗೆ ಆಗುವಷ್ಟು. ಎಲ್ಲಿಯಾದರೂ ಹೊರಗೆ ಹೋಗ್ತಾ ಇದ್ದಾರಾ ಎಂದುಕೊಂಡು ಅಲ್ಲೇ ನಿಂತಿದ್ದಳು. ಇನ್ನೂ ಅಲ್ಲೇ ನಿಂತಿದ್ದವಳನ್ನು ನೋಡಿ, ಏ ಸಿರಿ, ಯಾಕಿನ್ನೂ ಇಲ್ಲೇ ನಿಂತಿದ್ದೀಯಾ? ಹೋಗಿ ಬೇಗ ಪ್ಯಾಕಿಂಗ್ ಮಾಡು, ಟೈಮ್ ಇಲ್ಲ ನನಗೆ ಎಂದು ಅವಸರ ಮಾಡಿದನು. ಸಾಮ್ರಾಟ್, ನೀವು ನನಗೆ ಹೇಳ್ತಾ ಇದ್ದೀರಾ, ಆದರೆ ನೀವು ನಿಮ್ಮ ಯಾವ ವಸ್ತುಗಳನ್ನು ಮುಟ್ಟಬಾರದು ಅಂತ ಅವತ್ತು ಹೇಳಿದ್ರಲ್ಲ ಎಂದು ಗೊಂದಲದಲ್ಲಿಯೇ ಕೇಳಿದಳು. ಅವಳು ಇದುವರೆಗೂ ಸಾಮ್ರಾಟ್ನ ವಾರ್ಡ್ರೋಬನ್ನು ಮುಟ್ಟಿಯೂ ಸಹ ನೋಡಿರದ ಹಾಗೆ ಕಾರಣ. ಹ್ಞೂ, ಆಗ ಹೇಳಿದ್ದು ನಾನೇ, ಈಗ ಹೇಳ್ತಾ ಇರೋದು ನಾನೇ, ಅರ್ಥ ಆಯ್ತಲ್ವಾ ಎಂದಾಗ ತಲೆಯಾಡಿಸಿದಳು. ಅವನ ಬಟ್ಟೆಗಳಲ್ಲಿ ಶರ್ಟ್ ಒಂದನ್ನು ಕೈಗೆ ತೆಗೆದುಕೊಂಡು ಅದರ ಮೇಲೆ ಮೃದುವಾಗಿ ಸವರಿದಳು. ವಾಶ್ ಮಾಡಿದ್ದರೂ ಸಹ ಅವನು ಹಾಕೋ ಪರ್ಫ್ಯೂಮ್ ಸ್ಮೆಲ್ ಇನ್ನೂ ಹಾಗೇ ಇದೆ ಅನಿಸುತ್ತಿತ್ತು. ಅದರಲ್ಲಿ ಸಾಮ್ರಾಟ್ನನ್ನೇ ಫೀಲ್ ಮಾಡಿ ಮುಗುಳು ನಗುತ್ತಿದ್ದಳು. ಇಷ್ಟು ದಿನಕ್ಕೆ ಇವತ್ತೇ ಅವಳಿಗೆ ತಾನು ಸಾಮ್ರಾಟ್ನ ಹೆಂಡತಿ, ಅವರು ಹಾಗೂ ಅವರಿಗೆ ಸೇರಿದ ಎಲ್ಲ ವಸ್ತುಗಳು ನನ್ನದು ಎನಿಸಿ ಮತ್ತೆ ಮತ್ತೆ ನಗುತ್ತಿದ್ದವಳಿಗೆ ಆ ಫೀಲಿಂಗ್ ಏನೋ ಒಂದು ರೀತಿ ಮನಸ್ಸಿಗೆ ಮುದ ನೀಡುತ್ತಿತ್ತು. ಸಾಮ್ರಾಟ್ ಕಾಲ್ ಮುಗಿಸಿ ಬಂದು ಬಿಟ್ಟರೆ ತನಗೆ ಬೈಯುತ್ತಾರೆ ಎಂದು ನೆನೆದವಳು ಅವನು ಹೇಳಿದ ಹಾಗೆ ಅವನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡೋಕೆ ಶುರು ಮಾಡಿದಳು. ಸಾಮ್ರಾಟ್ ಬಾಲ್ಕನಿಯಿಂದ ರೂಮಿನೊಳಗೆ ಬರುತ್ತಿದ್ದ ಹಾಗೆ, ಸಾಮ್ರಾಟ್, ಈ ಪ್ಯಾಕಿಂಗ್ ಯಾಕೆ ಅಂತ ಹೇಳಲೇ ಇಲ್ಲ ಕೇಳಿದಳು. ಓ ಅದಾ, ಒಂದು ಸಾಂಗ್ ಶೂಟಿಂಗ್ ಇದೆ, ಸೊ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ತಾ ಇದ್ದೀನಿ, ಫಿಫ್ಟೀನ್ ಡೇಸ್ ಆಗಬಹುದು ಅಲ್ಲಿಂದ ರಿಟರ್ನ್ ಆಗೋಕೆ. ನಾಳೆ ಬೆಳಗ್ಗೆನೇ ಫ್ಲೈಟ್ ಇರೋದು. What, fifteen ಡೇಸಾ ಕೇಳಿದವಳ ಧ್ವನಿಯಲ್ಲಿ ಶಾಕ್ ಇತ್ತು. ಹ್ಞೂ ಹೌದು. ಬಟ್ ನೀವು ನನಗೆ ಹೇಳಲೇ ಇಲ್ವಲ್ಲ ಸಾಮ್ರಾಟ್, ಬೆಳಗ್ಗೆ ಹೋಗೋದಕ್ಕೆ ರಾತ್ರಿ ಹೇಳ್ತಾರಾ ಮುನಿಸಿತ್ತು ಅವಳ ಮಾತಿನಲ್ಲಿ. ಬೆಳಗ್ಗೆನೇ ಹೇಳಬೇಕು ಅಂದ್ಕೊಂಡೆ, ಆದರೆ ನೀನು ಕೈಗೆ ಸಿಗಲಿಲ್ಲ, ನಾನೇನು ಮಾಡಲಿ? ಬೆಳಗ್ಗೆ ಎಂದು ನೆನಪು ಮಾಡಿಕೊಂಡವಳಿಗೆ ಬೆಳಗ್ಗೆ ನಡೆದ ಇನ್ಸಿಡೆಂಟಿಂದ ಅವನನ್ನು ನೋಡಲು ನಾಚಿಕೆಯಾಗಿ ಅವನಿಗೆ ಮುಖ ತೋರಿಸದೆ ಬೇಗ ಬೇಗ ಕೆಲಸಕ್ಕೆ ಬಂದದ್ದು ನೆನಪಾಗಿತ್ತು. ಆಗ ಸಪ್ಪೆ ಮೋರೆ ಹಾಕಿದವಳು, ಸಾಮ್ರಾಟ್ ನೀವು ನಾಳೆನೇ ಹೋಗ್ಬೇಕಾ ಎಂದು ಕೇಳಿದವಳಿಗೆ ಅದ್ಯಾಕೋ ಅವನನ್ನು ಹದಿನೈದು ದಿನಗಳ ಕಾಲ ಬಿಟ್ಟಿರಲು ಕಷ್ಟವಾಗುತ್ತಿತ್ತು. ಹ್ಞೂ ಹೌದು ಎಂದವನು ತನಗೆ ಅಗತ್ಯ ಇರುವ ಮತ್ತೊಂದಷ್ಟು ವಸ್ತುಗಳನ್ನು ಪ್ಯಾಕ್ ಮಾಡಿಕೊಂಡ. ರಾತ್ರಿ ಊಟದ ಸಮಯದಲ್ಲಿ ಸಪ್ಪಗಾಗಿದ್ದ ಸಿರಿಯ ಮುಖ ನೋಡಿ, ಏನಾಯಿತು ನಿನಗೆ, ಸಪ್ಪಗೆ ಯಾಕಿದ್ದೀಯಾ ಕೇಳಿದ ಊಟ ಮಾಡುತ್ತಲೇ. ಆದರೆ ಅವನ ಪ್ರಶ್ನೆಗೆ ಉತ್ತರ ಕೊಡುವ ಗೋಜಿಗೆ ಹೋಗದೆ, ಸಾಮ್ರಾಟ್ ಊಟ ಆದಮೇಲೆ ಇಬ್ಬರು ಲಾಂಗ್ ಡ್ರೈವ್ಗೆ ಹೋಗೋಣವಾ ಎಂದು ಕೇಳಿದಳು, ಅವನು ಒಪ್ಪಿಕೊಳ್ಳುತ್ತಾನೋ ಇಲ್ಲವೋ ಎನ್ನುವ ಅನುಮಾನದಲ್ಲಿಯೇ.
ಅವಳ ಮಾತು ಕೇಳಿ ಊಟ ಮಾಡುತ್ತಿದ್ದವನು ಅವಳ ಮುಖ ನೋಡಿದ. ಅವಳು ಇದಕ್ಕೂ ಮೊದಲು ಎಂದೂ ಈ ರೀತಿ ಕೇಳಿರದ ಕಾರಣ ಅವನು ತನ್ನನ್ನು ಹಾಗೆ ನೋಡುತ್ತಿರುವುದನ್ನು ನೋಡಿದ ಸಿರಿ, ಪ್ಲೀಸ್ ಸಾಮ್ರಾಟ್, ಇಲ್ಲ ಅಂತ ಮಾತ್ರ ಹೇಳಬೇಡಿ. ನೀವು ಇನ್ನೂ ಹದಿನೈದು ದಿನ ಇರಲ್ವಲ್ಲ, ಸೊ ಅದಕ್ಕೆ ಇವತ್ತೊಂದು ರಾತ್ರಿ ನನ್ನ ಮಾತಿಗೆ ಒಪ್ಪಿಕೊಳ್ಳಿ ಪ್ಲೀಸ್ ಎಂದು ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಿದ್ದಳು. ಅವಳ ಮಾತಿನಿಂದಲೇ ಅವಳು ತನ್ನನ್ನು ಎಷ್ಟು ಮಿಸ್ ಮಾಡಿಕೊಳ್ಳುತ್ತೀನಿ ಎಂದು ಇಂಡೈರೆಕ್ಟಾಗಿ ಹೇಳುತ್ತಿರುವುದು ಸಾಮ್ರಾಟ್ಗೆ ಅರ್ಥ ಆಗಿತ್ತು. ಆದರೂ ಅದನ್ನು ಅವಳ ಬಳಿ ಕೇಳುವ ಮನಸ್ಸಾಯಿತು. ಈ ಹದಿನೈದು ದಿನ ನನ್ನ ಮಿಸ್ ಮಾಡ್ಕೋತೀಯಾ ಸಿರಿ ಎಂದು ನೇರವಾಗಿಯೇ ಕೇಳಿಬಿಟ್ಟ. ಅದಕ್ಕವಳು ಒಂದು ನಿಮಿಷವೂ ಯೋಚಿಸದೆ ಹೌದು ಎನ್ನುವ ಹಾಗೆ ಉದ್ದುದ್ದ ತಲೆಯಾಡಿಸಿದಳು. ತನ್ನನ್ನು ಒಬ್ಬರು ಮಿಸ್ ಮಾಡಿಕೊಳ್ಳುತ್ತಾರೆ ಎನ್ನುವ ಫೀಲ್ ಒಂದು ರೀತಿ ಮನಸ್ಸಿಗೆ ಹಿತವಾದ ಭಾವ ಮೂಡಿಸುತ್ತಿತ್ತು ಅವನಿಗೆ. ಪ್ಲೀಸ್ ಸಾಮ್ರಾಟ್, ಒಪ್ಕೊಳ್ಳಿ, ಹೋಗೋಣ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡಿಕೊಂಡಳು. ಸರಿ. ಅವನು ಒಪ್ಪಿಕೊಂಡಿದ್ದನ್ನು ನೋಡಿ ಖುಷಿಯಾಗಿ ಬಿಟ್ಟಳು ಸಿರಿ. Thank you ಸಾಮ್ರಾಟ್ ಎಂದು ಖುಷಿಯಿಂದ ಕೂಗಿದವಳ ಹಾಗೆ ಹೇಳಿದವಳನ್ನು ನೋಡಿ ಮುಗುಳು ನಕ್ಕನು ಸಾಮ್ರಾಟ್.